ಮಾದೇವಕ್ಕ, ಬ್ಯಾಡ ಬಾರ್ಲೆ, ನನಗೆ ಹೆದರಿಕೆ ಆಗತೈತಿ. ಸುಮ್ಮನೆ ನಿಮ್ಮ ಅತ್ತಿ ಕಡೆಗೆ ಆತು, ಅಮ್ಮನ ಕಡೆಗೆ ಆತು, ಏನಾರು ಒಂದು ಅನಿಸ್ಕೊಂಡು ಹೊಳ್ಳಿ ಹೋಗೋಕ್ಕಿಂತ ಈಗ ಹೊಳ್ಳೋಗನ್ ಬಾ, ಬೇಡ. ಮನ್ಯಾಗ ಯಾರು ಇದ್ದಂಗಿಲ್ಲ, ನಾವು ಬಂದದ್ದು ಗೊತ್ತಾಗಂಗಿಲ್ಲ ಅವ್ರಿಗೆ. ಸುಮ್ಮನೆ ಹೋಗನ್ ಬಾ ನಾವು.
ಯವ್ವ ಸುಮ್ನಿರಬೇ, ಎಲ್ಲಂತ ಹೋಗ್ತಿದಿ? ಹಾ ನೋಡ್ದಿಲ್ಲ, ಅಲ್ಲಿ ಕೂಡಿ ಹಾಕಿದಾಗ ಯಾವನೊಬ್ಬ ಬಂದ್ ಬಿಡಿಸ್ತಾನ ಅಂದ್ರ ಆ ಪರಿ ಆತಲ್ಲಿ ಬದುಕು. ಮತ್ತೆ ಎಲ್ಲಂತ ಹೋಗಿರೋದ್ ನಾವಿಬ್ರ? ಬೈದಿದ್ ಬೈವಲ್ರಕ್ ಸುಮ್ನಿರ, ನಮ್ದು ತಪ್ಪೈತಿ ಅನಿಸ್ಕಂದ್ರ ಆತ ಏನಾಗಂಗಲ್ಲ ಒಂದ್ ಮಾತು ಅಂದೆ ಅಂದ್ರ. ಅಷ್ಟಕ್ಕೂ ನೀ ಏನು ಮಾತಾಡಕ್ ಹೋಗ್ಬೇಡ. ಅಮ್ಮನ ಜೊತೆಗಾತು, ಅತ್ತೆ ಜೊತೆಗಾತು, ಮಾವನ ಜೊತೆಗಾತು, ಎಲ್ಲಾರ ಜೊತೆಗೆ ನಾನ ಮಾತಾಡ್ತಾನೆ. ನೀ ಸುಮ್ಮನೆ ನಿಂದ್ರ ಅಷ್ಟೇ. ಅವ್ರ ಅಂತೂ ಮಿಕ್ಕಿ ಬರಬೇಡ್ರಿ ನಮ್ಮ ಮನ್ಯಾಗ ಅಂತಂದ್ರ ನೋಡೋಣಂತ. ಅವಾಗ ಐತೆ ಐತಲ್ಲ, ನೀ ಹೇಳ್ದಂಗ ಮಾಡಿದ್ರ ಆಕತಿ.
ಹ್ಞೂ ಸರಿ ತಗೊಳವ, ಇದು ಒಂದು ಪ್ರಯತ್ನ ಮಾಡಿ ನೋಡೋಣ. ಆತು ಚಲೋ, ಇಲ್ಲ ಅಂದ್ರೆ ಐತೆ ಐತಲ್ಲ ನಮ್ಮ ದಾರಿ, ಕೆರೆನಾರ ಬಾವಿನಾರ ನೋಡ್ಕೊಂಡ್ರಕತಿ.
ಯವ್ವ ಹಂಗೆಲ್ಲ ಏನೇನಾರ ಮಾತಾಡ್ಬೇಡ ಬೇ, ನನಗಳು ಬರ್ತತಿ. ಏನ್ ಸಾಯೋದೊಂದೇ ದಾರೇನ? ನೋಡಂತಡೆ ಅಮ್ಮ ಏನ್ ಹೇಳ್ತಾಳ. ಅಮ್ಮ ಅಮ್ಮ.
ಯಾರ ಬಂತಾಡ್ರಿ? ಅಯ್ಯೋ ನೀವ ಯಾವ ಬಂದ್ರೆ ನನಗೆ ಗೊತ್ತಾಗ್ಲಿಲ್ಲಲ್ಲ. ಯವ್ವ, ಇಲ್ಲಿಗಾರ ಯಾಕೆ ಬರಕ್ ಹೋಗಿದ್ರಿ ನೀವು? ಸುಮ್ಮನೆ ನಿಮ್ಮ ಅಣ್ಣ ಅತ್ತಿಗೆ ಅಮ್ಮನ ಕೈಲಿ ಚೀತು ಅನಿಸ್ಕೊಳಕ್ ಬಂದಂಗೆ ನೋಡಿ ನೀವು ಸುಮ್ಮನೆ ಬಂದಾರೆ ಸೋಂಕಿಲ್ಲ ಅನ್ನಂಗೆ ಹೊಳ್ಳಿ ಹೋಗ್ಬಿಡ್ರವ. ನಾನು ತಾಯಿಯಾಗಿ ಮಾತು ಹೇಳ್ಬಾರ್ದು ನಿನಗೆ, ಆದ್ರೆ ಹೇಳಕತ್ತೇನೆ, ಹೋಗ್ಬಿಡು ಭಾಗ್ಯವ್ವ, ಮಗಳು ಕರ್ಕೊಂಡು ನೀನು ನಿನ್ನ ಗಂಡ ನೀನು ಜೊತೆಯಾಗಿ ಎಲ್ಲೆದ್ರಲ್ಲ ಅಲ್ಲೇ ಇದ್ದು ಬಿಡ್ರಿ. ನಮ್ಮ ಮನೆ ಎಡಬಲ ಹಾಯ್ಬಿಡ್ರವ ನೀವು. ಯವ್ವ, ನನ್ನ ಮಾತು ಸ್ವಲ್ಪ ಕೇಳಬೇ. ಅಂತೂ ಮಿಕ್ಕಿ ನನ್ನ ಮಾತು ಕೇಳಿದ ಮೇಲೇನೋ ಹೊರಗೆ ಹಾಕ್ಬೇಕು ಅನ್ನಿಸ್ತಂದ್ರೆ ಹೊರಗೆ ಹಾಕವ. ನಾನು ನನ್ನ ಮಗಳು ಕರ್ಕೊಂಡು ದೂರ ದೂರ ಯಾರಿಗೆ ಕೈ ಸಿಗ್ಲಾರ್ದಂಗೆ ಹೋಗ್ಬಿಡ್ತೇವೆ ನಾವಿಬ್ರು. ನೋಡ್ ಭಾಗ್ಯವ್ವ, ನೀ ಹೇಳ್ದಂಗೆ ಇಷ್ಟು ದಿನ ಕೇಳ್ಕೊಂತನ ಬಂದನ್ ನಾನು. ಹೋಗ್ಲಿ ಬಿಡು, ನನಗೂ ಒಬ್ಬಕ್ಕೆ ಮಗಳು, ಏನು 10 ಮಂದಿಲ್ಲ ಅಂತಂದು ಕೇಳಿ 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 ನನಗೆ ಸಾಕಾಗೈತಿ. ನೀ ನಿನ್ನ ಗಂಡನ ಮಾತು ಕೇಳಿ ಮಾಡಬಾರ್ದು ಮಾಡಿ ಈಗ ಅಪೋದ ಗುರಿಯಾಗಿ ಕುಂತಿದ್ದಿ. ನೀನು ನಾಚಿ ಬರ್ಲಿಲ್ಲ, ಹೊಳ್ಳಿ ಹೆಂಗೆ ಬಂದಿ ಮನೆಗೆ ನೀನು?
ಅಮ್ಮ, ಇದ್ರಾಗ ಅವಂದ ಏನು ತಪ್ಪಿಲ್ಲ, ಎಲ್ಲ ಅಪ್ಪನ ಮಾಡಿದ್ದು, ಮೋಸ ಮಾಡಿ ಹೋಗ್ಯಾನ ಅಪ್ಪ.
ನೀ ಸುಮ್ಮನೆ ಇದ್ದು ಬಿಡು ಮಾದೇವಿ, ಸಣ್ಣಕ್ಕಾಗಿ ದೊಡ್ಡವ್ರು ಮಾತಾಡ್ಬೇಕಾರ ನಡು ಬಾಯಿ ಹಾಕಕ್ ಹೋಗ್ಬೇಡ. ಇರೋದಿದ್ರೆ ಇರು, ಇಲ್ಲಾಂದ್ರೆ ಹೊರಗೆ ಹೋಗಿ ನಿಂದ್ರ ನೀನು. ನಡು ಅಡ್ಡಡ್ಡಡ್ ಮಾತಾಡಿದೆ ಅಂದ್ರೆ ನನ್ನ ಕಡೆಯಿಂದ ಹೊಡ್ತಾನ ತಿಂತೀನಿ ನೋಡಿ ನೀನು. ಮೊಮ್ಮಗಳಾದ್ರೆ ಆಮೇಲೆ ನೋಡ್ತಾನೆ ನಿನ್ನ. ಯವ್ವ, ನೀನು ಎಷ್ಟರ ಬೈಯವ್ವ, ನನಗೆ ಒಟ್ಟ ಹೊಳ್ಳಿ ಮಾತಾಡಂಗಿಲ್ಲ ನಾನು. ಯಾಕ ನಾ ಮಾಡಿರೋದ ಅಂತದೈತಿ. ಆದ್ರೆ ನಾನು ಹಿಂಗೆ ಮೋಸ ಆಕೈತೆ ಅಂತ ಗೊತ್ತಿದ್ದಿಲ್ಲವ ನನಗೆ. ನನ್ನ ಗಂಡ ನನಗೆ ಮೋಸ ಮಾಡಿಬಿಟ್ಟವ, ಮಗಳಿಗೆ ನನಗೆ ಕೂಡ ಮೋಸ ಮಾಡಿ ಎಲ್ಲ ರೊಕ್ಕ ತಗೊಂಡು ಓಡೋಗ್ಬಿಟ್ಟಾನ ಬೇಯವ್ವ, ನಾನು ಬಿಟ್ಟುಗಟ್ಟು. ಏನ ನಿಮ್ಮಿಬ್ಬರನ್ನ ಬಿಟ್ಟು ಅವ ಓಡೋಕನ ರೊಕ್ಕ ತಗೊಂಡು? ಇಂಥ ಎಲ್ಲ ರಂಗಿನಾಟ ಹಚ್ಚಕ್ ಹೋಗ್ಬೇಡ ಭಾಗ್ಯವ. ಮೊದ್ಲಾದ್ರ ನಂಬ್ತಿದ್ದೆ ನಿನ್ನ ಮಾತು, ಈಗ ನಂಬಿಕೆ ಉಳಿಸ್ಕೊಂಡಲ್ಲ ನೀನು. ಅದಕ್ಕೆ ನೀ ಹೇಳಿದ್ದೇನು ಕೇಳಕ್ ತಯಾರಿಲ್ಲ ನಾನು. ಅಷ್ಟಕ್ಕೂ ನಿಮ್ಮ ಅತ್ತಿಗೆಮ್ಮ ಅಣ್ಣ ಮನ್ಯಾಗಿಲ್ಲ, ಅವ್ರಿದ್ದಾಗ ಬಾ. ಆಕೆ ಅಷ್ಟು ಹೇಳುಗಳ ನಿಮ್ಮ ಅತ್ತಿಗೆಮ್ಮ, ಆಕೆ ಏನಾರ ಬಂದ್ಲಂದ್ರ ಒಳಗೆ ಕರ್ಕೋಬ್ಯಾಡ್ರಿ ಆಕಿನ, ಹೊರಗ ನಿಲ್ಲಿಸಿ ಮಾತಾಡ್ರಿ ಅಂತಂದು. ಆದ್ರೆ ಏನ ನೀವು ಒಳಗೆ ಬಂದ್ಬಿಟ್ಟಿರಿ. ಈಗ ಕುತ್ತಿಗೆ ಕೈ ಹಾಕಿ ದುಡಕಿನ ಮುಂಚೆ ಬೇಕಾದ್ರೆ ಒಂದು ಲೋಟ ನೀರು ಕೊಡ್ತಾನೆ, ಕುಡುದು ಇಲ್ಲಿಂದ ಹೋಗ್ಬಿಡ್ರವ. ಆಮೇಲೆ ನಿಮ್ಮ ಜೊತೆಗೆ ನಮ್ಮನ್ನು ಹೊರಗೆ ಹಾಕಿದ್ರಂದ್ರೆ ಇದ್ದೊಬ್ಬ ಮಗ ನನ್ನ ಹೊರಗೆ ಹಾಕಿದ್ರೆ ನಾ ತಾಯಿ ಕರ್ಕೊಂಡು ಎಲ್ಲಿ ಹೋಗ್ಲವ ಅನಾಥಾಗಿ. ಹ್ಞೂ ಕೊಡು ಯವ್ವ, ಒಂದು ಲೋಟ ನೀರು ಕೊಡು. ಹಂಗ ಜೊತೆಗೆ ಒಟ್ಟು ಇಲಿ ಪಾಷಾಣ ಐತೆ ನಾ ಕೊಟ್ಟು ಬಿಡು ಅತ್ಲಾಗ. ನಾವು ಇಬ್ರು ತಾಯಿ ಮಗಳು ಇಲ್ಲೇ ತಿಂದು ಸತ್ತು ಹೋಗ್ಬಿಡ್ತೇವೆ ಅತ್ಲಾಗ. ನನಗರ ಸಾಕು ಸಾಕಾಗತ್ತೆ. ಗಂಡು ನೋಡಿದ್ರ ಅಂತಾನೆ ಆ ತವ್ರ ಮನೆ ನೋಡಿದ್ರ ಈ ನಮ್ನಿ ಆಗೈತಿ, ನಾ ಎಲ್ಲಿ ಹೋಗಿರ್ಲಿ ಅಂತ. ಯವ್ವ, ದೊಡ್ಡ ಮನಸ್ಸು ಮಾಡಿ ಇದು ಒಂದ್ಸಲ ನನಗೆ ಕ್ಷಮಿಸ್ಬಿಡವ. ನನಗೆ ನನ್ನ ಮಗಳಿಗೆ ಇರಾಕ ಒಂಚೂರು ಆಶ್ರಯ ಕೊಡ್ರವ. ಹರಿಯದ ಮಗಳು ಎಲ್ಲಿ ಕರ್ಕೊಂಡು ಅಡ್ಡಾಡ್ಲವ ಆಕಿನ್ನ? ಕಾಲ್ಮಾನ್ ಬೇರೆ ಸುಮಾರೈತಿ.
ಅಬಾ ಬಾ ಬಾ ಬಾ, ಮಾತ್ ನೋಡ್ ಮಾತ ಹೆಂಗ್ ಹೊಂದಿಸ್ತಾಳ ಒಂದ್ಕೊಂದ್ ಒಂದ್ಕೊಂದ್. ಕೇಳ್ದಾರ ಈಕೆ ಮಾತ್ ಕೇಳಿ ನಂಬಿಡ್ಬೇಕ, ಹೌದ್ ಹೌದ್ ಅನ್ನಂಗ. ಆ ಕಾಲ್ಮನ್ ಸುಮಾರ ಐತೆ. ನೀವ ನೋಡ ಇನ್ನೊಂದ್ ಸ್ವಲ್ಪ ಹಾಳ್ ಗೆಡವಾಕತ್ತೀರಿ ಕಾಲಾನ. ನಿಮ್ಮಂತ ಜನರ ನಂಬಿ ನಮ್ಮಂತ ಒಳ್ಳೆರಿ ಕಾಲ್ ಇಲ್ದಂಗಾಗೈತಿ.
ಅಲ್ಲವ, ನನಗೆ ಸಾಲಾಗ್ಲಿ ಸೋಲಾಗ್ಲಿ ನನಗೊಂದಿಟ್ಟು ಆಸ್ತಿ ಕಡಿಮೆ ಆದ್ರೆ ಒಟ್ಟ ಹೋತು ಅಂಥೇಳಿ ಹೊಲ ಅಡ ಇಟ್ಟು ತಂದು ರೊಕ್ಕ ಕೊಟ್ಟನಿ. ಹಾಂ, ಅಷ್ಟೆಲ್ಲ ರೊಕ್ಕ ಇಸ್ಕೊಂಡ್ಮೇಲೇನು ನನ್ನ ಮಗಳು ಕೊಟ್ಟರ ಅಂತ ಮನ್ಯಾಗ ಹೋಗಿ 50,000 ಗಂಟ್ಲೆ ರೊಕ್ಕ ಇಸ್ಕೊಳ ಅಂತದ್ದು ಏನೈತಿ? ಹಾಂ, ಹೇಳಿದನ ಇಸ್ಕೊಳೋದು ಇಸ್ಕೊಂಡಿದ್ದು ಹೋಗ್ಲಿ. ನಮಗೆ ಬೇಕು ಅಂತಂದಿರ ಕೇಳಿ ಇಸ್ಕೊಂಡಿರ ನಿಮ್ಮ ಹೆಸ್ರ ಮೇಲೇನಾ? ಅದು ಇಲ್ಲ. ನನಗೆ ಸಾಲ ಆಗೈತಿ ಅಂತಂದು ನಮ್ಮ ಅಣ್ಣಗೆ ಬೇಕಂತಂದು ಕೇಳಿ ಇಸ್ಕೊಂಬಂದ ನಾನು ನಿನ್ನ ಗಂಡ. ಎಷ್ಟು ಇರ್ಬೇಕು ನಿನ್ನ ಗಂಡಕ್ಕೆ ಟಬೂರ್ ಅಂತ.
ಇಲ್ಲಿ ತೆಗಿಯಣ್ಣ, ನಾವು ಯಾಕೆ ಅವ್ರ ಕಡೆ ರೊಕ್ಕ ಇಸ್ಕೊಳಕ್ ಹೋಗೋಣ? ನೀನ ರೊಕ್ಕ ಕೊಟ್ಟಿ ಅಲ್ ಮತ್ತ ನಾವೇನು ಕೇಳಕ್ ಹೋಗಿಲ್ ಬಿಡು ಅವ್ರ ಕಡೆಗೆ.
ಏ ಹೌದಾ ಹೌದ್ ಬಿಡ, ಹೆಣ್ಣು ಅನ್ಬೇಕು ನೀನೆ ನೋಡು, ಮೆಚ್ಚಬೇಕು ಬಿಡ ನಿನ್ ಧೈರ್ಯನ. ಆ ರೊಕ್ಕ ಇಸ್ಕೊಂಡು ಕರೇನ ಇದ್ರೂನು ನಾವ್ ಇಸ್ಕೊಂಡಲ್ಲ ಅಂತಿಲ್ಲ, ಎಷ್ಟರ ಸೊಕ್ಕಿರ್ಬೇಕು ನಿನಗ. ಕರೆ ಹೇಳಿ ನೀನು, ನಿನ್ ಮಗಳ ಮೇಲೆ ಆಣೆ ಮಾಡಿ ಹೇಳ್ಬಿಡು ಹಂಗಾರ, ನಾವ್ ರೊಕ್ಕ ಇಸ್ಕೊಂಡಿಲ್ಲ ಅವ್ರ ಕಡೆಗೆ ಅಂತಂದು. ನೀವಿಬ್ರು ಗಂಡ ಹೆಂಡತಿ ಏನ್ ಆಟ ಹಚ್ಚಿದ್ರೆ ನಡಿತೈತಿ, ಇವ್ರಿಗೇನು ಗೊತ್ತಾಗಂಗಿಲ್ಲ. ಮಂಗ್ ಸಾಂಬ್ರಾಣಿ ಇದ್ದಂಗ ಅದಾರ, ನಾವ್ ಹೇಳಿದ್ದೆಲ್ಲ ನಂಬ್ತಾರೆ ಇವ್ರು. ಏನಾರ ಸುಳ್ಳು ಹೇಳ್ಬೋದು ಇವ್ರಿಗೆ ಅಂತ ಮಾಡಿದ್ರಲ್ಲ. ಅವ್ರ ಕಡೆಗೆ ರೊಕ್ಕ ಇಸ್ಕೊಂಡಿರಿ, ನಮ್ ಕಡೆಗೆ ಹೊಲ್ದಾಗಿಂದ ರೊಕ್ಕ ಇಸ್ಕೊಂಡಿರಿ. ಹೋಗ್ಲಿ ಬಿಡು, ನಮ್ಮ ಮನ್ಯಾಗೆ ನಾವ್ ಮನ್ಯಾಗ ಹುಟ್ಟಿದ ಮಗಳ ನಾವು ಸುಮ್ಮನಾದ್ವಿ. ಮಂದಿ ಯಾಕೆ ಸುಮ್ಮನೆ ಇರ್ತಾರ? ನಾಚಿ ಬರ್ಲಿಲ್ಲ ನೀವು ಮಂದಿ ಕಡೆ ರೊಕ್ಕ ಇಸ್ಕೊಳಕ? ಆ ಏನದಿರಿ ನೀವು, ಎಷ್ಟು ಹೊಲಸದಿರಿ?
ಏನ ಅಂದ್ರೆ ಭಾಗ್ಯ, ನಿನ್ನ ಗಂಡನ ಬುದ್ಧಿ ಒಂಚೂರು ಸರಿ ಇಲ್ಲ ನೋಡು. ತೀರಾ ಅನ್ನ ತಿಂದ ಮನೆ ಕನ್ನ ಹಾಕ್ಯಾನಲ್ಲ, ಉಂಡು ಮನೆ ಜಂತಿ ಅಣ್ಸನ ಎಷ್ಟರ ಮಟ್ಟಿಗೆ ಇರ್ಬೇಕು. ಅವ್ರ ಆಫೀಸ್ನಾಗ ಅಷ್ಟು ಚಲೋ ನೌಕರಿ ಕೊಟ್ಟಾರ, ಯಾರಿಗೆ ಕೊಡಂಗಿಲ್ಲ ಅವರು. ತೆಗಿ ನಮ್ಮರ ಅಂತೇಳಿ ಪೂರ ಮನೆ ಉಪಯೋಗ ಮಾಡ್ಕೊಳಕ್ ನಿಮ್ಗೆ ಕೊಟ್ಟಾರ. ಅದೆಂಥದ್ದು ಗೆಸ್ಟ್ ಹೌಸ್ ಅಂತದ್ದು. ಆ ಮನ್ಯಾಗ ಇದ್ಕೊಂಡು ಚಂದಾಗಿ ಇದ್ದು ಅವ್ರ ಕಿಲಿ ಅವ್ರಿಗೆ ಕೊಟ್ಟು ನೀವು ಕೆಲಸ ಬಿಟ್ಟ ಮೇಲೆ ಹೊಳ್ಳಿ ಬರ್ಬೇಕಾ ನೀವು? ಅವ್ರ ಮನ್ಯಾಗಿನ ಸಾಮಾನನ್ನು ಕದ್ಕೊಂಡು ಹೋಗಿರಲ್ಲ, ಇದೇ ನೀವು ಕಲ್ತಿರೋದು?
ಏನ ಮನೇನ ಕಳು ಮಾಡ್ಯಾನ? ಯವ್ವ ಯವ್ವ ಯವ್ವ, ಯಾ ನಕ್ಷತ್ರದಾಗ ಹುಟ್ಟಿದ್ನವ ಯವ್ವ ನಿನ್ ಗಂಡ ಪುಣ್ಯಾತ್ಮ. ಯಾವಾಗ ಒಂದು 4 ವರ್ಷ ಚಂದಾಗಿ ದುಡಿದ್ ನಿಮ್ಮನ್ನ ಸಾಕಿದ್ನ ಏನ ನೋಡು. ಯಾವಾಗ ನೋಡಿದ್ರು ಇಲ್ಲಿಂದ ರೊಕ್ಕ ಒಯ್ದು ಮಂತ್ಯಾನ ಮಾಡೋದಾತ್ ನಿನ್ ಬಾಳೆವು. ತೀರಾ ಗಂಡನ ಇಟ್ಟು ಹದ್ದು ಬಸ್ನಾಗ ಇಟ್ಕಲಿಲ್ಲಲ್ಲ, ಮಂದಿ ಮನ್ಯಾಗ ಹೋಗಿ ಅವ್ರ ಮನೇನ ಸಾಮಾನು ಕಳುವು ಮಾಡೋ ಅಂಥದ್ದು ಇದನ್ನ ಕಲ್ತಾನೆ ನಿನ್ ಗಂಡ ಯಾವಾಗ್ಲನ?
ನಿನಗೇಟರ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇತ್ತಂದ್ರ ಈ ಮನಿ ಬರಬಾರ್ದತ್, ನೀನು ಹೊಸಲ ಮೆಟ್ಟಬಾರ್ದಾಗಿತ್ತು. ನಿನ್ ಗಂಡ ನಿನ್ನೆ ಹೋಗ್ಬೇಕತ್ತು. ಯಾ ಮಕ್ಕ ಇಟ್ಕೊಂಡ್ ಬಂದಿಯವ ಏನ್ ಅಂತ ಹೇಳಿ ಬಂದಿ ಏನ ನೋಡ್ ನೀನು.
ಹೌದು, ನನಗೆ ನಾಚಿಗೆ ಮಾನ ಮರ್ಯಾದೆ ಏನೂ ಇಲ್ಲ. ಮಕ್ಕ ತೋರಿಸ್ಬಾರ್ದಾಗಿತ್ತು ನಾನು, ಅದಕ್ಕೆ ನಾನು ಇಲ್ಲಿ ಬರಲ್ಲ ಅಂದೆ. ನನ್ನ ಮಗಳ ಮಾತು ಕೇಳಿ ಇಲ್ಲಿ ತನಕ ಬಂದ್ವಿ ನಾವು. ಆತಗರಿ ನಂದ ನಿಮ್ದು ಋಣ ಹರಿದೋತ್ ಇಲ್ಲಿಗೆ.
ನಡಿ ಮದೇವಕ್ಕ, ಹೋಗ ನಡಿ ನಾವು.
ಯವ್ವ ತಡಿ ಹೋಗೋಣ, ಅಲ್ಲಿ ಏನಾತು ಏನಿಲ್ಲ ಎಲ್ಲ ಹೇಳಿ ಆಮೇಲೆ ಹೋಗೋಣ. ಈಗ ಹಂಗ ಹೋದ್ವಿ ಅಂದ್ರ ಸುಮ್ನೆ ಅಪಾದಕ್ ಕುರಿ ಹಾಕ್ಯವ ನೀನು.
ಬೇಡವ, ನಾವೇನು ಹೇಳಿದ್ರು ಅವ್ರು ನಂಬ ಪರಿಸ್ಥಿತಿಯಾಗಿಲ್ಲ. ಬೇಡ, ಅವ್ರಿಗೆ ಹೇಳಿದೆ ಅಂದ್ರೆ ಸುಮ್ಮನೆ ಕಟ್ ಕತಿ ಅಂದಂಗ ಕತಿ. ಅದಕ್ಕೆ ಹೋಗ ನಡಿ ನಾವು.
ಮತ್ ಚಲೋ ಮಾಡಿದೆ ನಿಂದು ನಾಟಕನ? ಯಾಕ ಸುಮ್ಮನದಾಳಲ್ಲ ಅನ್ನಕತ್ತಿದ್ದೆ? ಹೇಳ್ಬಿಡು ಅದಿಟ ಏನ್ ಹೇಳ್ಬೇಕನ್ನೋದೈತೆ ಅದಿಟ್ಟು ಒದರಿ ಹೋಗು. ಅತ್ತೆ ಇದ್ರಾಗ ಒಂದೇನು ತಪ್ಪಿಲ್ಲ, ಎಲ್ಲ ಅಪ್ಪನ ಮಾಡಿದ್ದು. ಹೌದವ, ಅಪ್ಪ ಮಾಡಿದ ಕರೆ, ಆದ್ರ ನಿಮಗ್ ಬುದ್ಧಿದ್ದಿಲ್ಲ, ಹಿಂಗ್ ಮಾಡ್ಬಾರ್ದಪ್ಪ ಅಂತ ಹೇಳಕ್ ಬರ್ಲಿಲ್ಲ ನಿಮಗ. ಅವ ತಂದ್ ಕೊಟ್ನ, ನೀವ್ ಇಸ್ಕೊಂಡ್ ಕುಂತ್ ಬಿಟ್ರಿ. ಈ ಸಾಮಾನ ಸಟ್ಟಿ ಎಲ್ಲ ಕದ್ಕೊಂಡ್ ಹೋಗಿರಲ್ಲ, ಅವ್ರ ಏನ್ ಹೇಳ್ಬೇಕು ಹೇಳಿ ನಾವು ಬೀಗರಿಗೆ. ಇಲ್ಲತ್ತಿ ನಮಗೇನು ಗೊತ್ತಿಲ್ಲ. ಅದು ಏನಾತಂದ್ರ ನಿಮ್ ಕಡೆಯಿಂದ ರೊಕ್ಕ ಇಸ್ಕೋಬೇಕು, ಹೊಲನಾರ ಇಸ್ಕೋಬೇಕು ಅಂತೇಳಿ ಅಪ್ಪ ಸುಮ್ನೆ ನಮ್ ಜೊತೆ ಚಲೋ ಹೊತ್ನಾಗ ಮಾತಾಡ್ದಂಗ್ ಮಾಡಿ ಅದ ಗೆಸ್ಟ್ ಹೌಸ್ನಾಗ ಅವನ್ನು ನನ್ನ ಕೂಡ ಇಟ್ಟದ್ದ, ಹೊರಗ ಬರ್ಕೊಡ್ತಿದ್ದಿಲ್ಲ ನಮ್ಮಿಬ್ಬರಿಗಿನ. ಅಲ್ಲೇ ಊಟಕ್ಕೆ ತಂದು ಕೊಡೋಣ, ನಾವು ಉಂಡು ಒಳಗ ಇರ್ತಿದ್ವಿ. ಅದು ಅಲ್ದನ ಹೊರಗಿಂದ ಕೀಲಿ ಬೇರೆ ಹಾಕೊಂಡು ಹೋಗ್ತಿದ್ದ. ಹೌದಾ, ಅಷ್ಟ್ ನೀಚದನೆ ಅವನು? ಅಳ್ಬೇಡವ, ಸುಮ್ಮನೆ ಹೇಳ, ಹಂಗ ಹೇಳ, ಸಮಾಧಾನ ಮಾಡ್ಕೆ, ಅಳ್ಳಾರ್ದಂಗ ಹೇಳ, ನನಗೆ ಎಲ್ಲ ಹೇಳ. ಅವಾಗ ಅವ್ವನ ಅಪ್ಪ ಹೇಳ್ದಂಗನ ಕೇಳ್ತಿದ್ಲು, ಏ ನೀ ಸುಮ್ನಿರು, ನಿನಗೇನು ಗೊತ್ತಾಗಂಗಿಲ್ಲ, ಅವ್ರು ಏನು ಕೊಟ್ಟಿಲ್ಲ ನಮಗ, ಅವ್ವ ಅಮ್ಮ ಅಷ್ಟ ರೊಕ್ಕ ಕೊಡ್ತಿದ್ರು, ನಮ್ಮ ಅಣ್ಣ ಏನು ಕೊಟ್ಟಿಲ್ಲ ನನಗ ಆಸ್ತಿಯಾಗ ಅಂತೇಳಿ ಅವನು ಅಪ್ಪ ಹೇಳ್ದಂಗ ಕೇಳಕ್ಕೆ. ಹಂಗಾಗಿ ಇಬ್ರು ಸುಮ್ ಮಾಡಿದ್ರು ನನ್ನ. ನಾನು ಅಪ್ಪಗೆ ಹೇಳ್ತಿದ್ದೆ, ಅಪ್ಪ ಬ್ಯಾಡಪ್ಪ, ಮಾಮಾರು ನಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಾರ, ಮಾಮಾರ್ಗೆ ಹಿಂಗ್ ಮೋಸ ಮಾಡೋದು ಬ್ಯಾಡಪ್ಪ ಅಂತ ಹೇಳೇ ಹೇಳ್ದೆ ನಾನು. ನನ್ನ ಮಾತು ಕೇಳಲೇ ಇಲ್ಲ ಅಪ್ಪ. ನಾ ಇಲ್ಲಿಂದ ಹೋದ್ಮೇಲಾದ್ರೂ ಮಾಮ ಎಲ್ಲ ವಿಚಾರ ಹೇಳ್ತಾನೆ ಅಂತ ಅಂದೆ. ಅದಕ್ಕೆ ಅಪ್ಪ ನಾನು ಹೊಡೆದ ಬಿಟ್ಟ.
ಥೂ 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 ಥೂ, ಎಂಥ ಚಂಡಾಳದನ ಅವನು. ಹಡದ ಮಗಳು ಅಂತ ನೋಡ್ದನ ಆ ಪರಿ ಹೊಡ್ದಾನೇನೋ ಅವನು. ಸಿಗಲಿ ನನ್ನ ಕೈಗೆ ಅವನು.
ಇನ್ನೆಲ್ಲಣ ಅವನು ಸಿಗೋದು? ಆತ ನಮ್ಮನ್ನೆಲ್ಲರನ್ನ ಕೈ ಬಿಟ್ಟು ಹೋಗೇ ಬಿಟ್ಟವನು.
ಅಂದ್ರ ಏನ್ ಹೇಳಕತ್ತಿ ಬಗ್ಗೆ ನೀನ? ಏನಾರ ಹಾರ್ಟ್ ಅಟ್ಯಾಕ್ ಏನಾರ ಆತೇನ ಅವನಿಗೆ?
ಆ ದೇವ್ರ ದಯದಲ್ಲಿ ಹಾರ್ಟ್ ಅಟ್ಯಾಕ್ ಏನಾರ ಆಗಿ ಅವ್ನು ನಿಂತಲ್ಲೇ ನೆಗದು ಬಿದ್ದಿದ್ದ ಅಂದ್ರೆ ನನಗೆಷ್ಟು ದುಃಖ ಆಕದಿಲ್ಲ ಅತ್ತಿಗೆಮ್ಮ. ಅವನು ಮಾಡಬಾರ್ದು ಮಾಡ್ಯಾನ. ನನ್ನ ಮಗಳಿಗೆ ನಾವು ಮೋಸ ಮಾಡಿ ಇನ್ನೊಬ್ಬಕ್ಕೆ ಮದುವೆ ಆಗ್ಯಾನ ಅವನು. ನನಗೇನ ಗಣಮಗ ಬೇಕಿತ್ತಂತ, ಗಣಮಗ ನೀ ಸಾಕಾಕ, ಅದಕ್ಕೆ ನಾ ಬೇರೆ ಹೆಣ್ಮಗಳನ್ನ ಹಡ್ದಾನಿ, ನಿನಗೆ ಇನ್ನೊಂದು ಮಗಳನ್ನ ಹಡ್ಯದಾಗಲ್ಲ ಮಗನ್ನ, ಅದಕ್ಕೆ ನಾ ಮದುವೆಗೆ ಇನ್ನೊಂದು ಅಂತೇಳಿ ಆಕಿನ ಕಟ್ಕೊಂಡು ಹೋಗ್ಯಾನ ಅತ್ತಿಗೆಮ್ಮ ಅವನು.
ಏನವ ಏನು ಹೇಳಕತ್ತಿ ನೀನು? ಕರಿನ ಇನ್ನೊಂದು ಮದುವೆಗೇನಂತ ಏನು ಸುಮ್ಮನೆ ಹೇಳೋಣ ನಿಮ್ಮಿದ್ರಿಗೆ ರೊಕ್ಕ ಇಸ್ಕೊಳ್ಳೋ ಸಲುವಾಗಿ?
ಇಲ್ಲಣ್ಣ, ಖರೇನ ಮದುವೆ ಆಗ್ಯಾನಂತ. ಹಿಂಗ ಒಂದ್ಸಲ ಫೋನ್ ಬಂದಿತ್ತಂತ ಆಕಿದು, ನಾನೇ ಇದ್ದಿಲ್ಲ ಅವಾಗ. ಮಾದೇವಕ್ಕನ ಎದುರಿಗೆ ಎಲ್ಲ ಹೇಳಾಕಿ, ನಿಮ್ಮ ಹಳೆ ಮನೆ ನನ್ನ ಹೆಸರಲ್ಲೈತಿ, ನನಗೆ ಬರ್ಕೊಟ್ಟ ನಿಮ್ಮಪ್ಪ, ನೀವು ಬೀದಿ ನಾ ಇದ್ದಂಗಿನ ಮೇಲೆ ಅಂತಂದು ಏನೇನೋ ಭಾಳ ಭಾಳ ಮಾತಾಡ್ಯಾಳಂತ ಆಕಿನ.
ಸಾಕ್ ಮಾಡ ಬಗ್ಗೆ, ಏನ್ ಹೇಳ್ತಾನೆ ಹೇಳ್ತಾನೆ ಅಂತ ತೀರಾ ಹೇಳ್ತೀಯಲ್ಲ. ಏನ್ ಹಂಗ ಈಗ ಎಲ್ಲ ಮಾಡಿದ ತಪ್ಪು ಮುಚ್ಚಿಕ್ಕೆಬೇಕಂತಂದು ಅವನೊಬ್ಬನ ಮೇಲೆ ತಪ್ಪು ಹಾಕಿ ನೀನ್ ನಿಂತು ಬಿಟ್ರ ತೀರಾ ನಿನಗೆ ಆಟ ಗೊತ್ತಾಗದಂಗಿರ್ತೈತೇನ? ನಿಮ್ಮ ಮನೆ ಆಕಿಗೆ ಬರ್ಕೊಡೋವಷ್ಟು ಹಾ ನಿನಗೆ ಹೇಳಾರ್ದಂಗ ಕೇಳಾರ್ದ ನೀನ್ ಸಹಿ ಮಾಡಿಸ್ಲಾರ್ದಂಗ ಅಕ್ಕಿ ಕೊಟ್ಬಿಡ್ತಾನೇನು ಅವನು? ಹಂಗ ಏನೇನಾರ ಹೇಳಕ್ ಬರ್ಬೇಡ ನೀನ. ಕಿವಿ ಮೇಲೆ ಯಾರು ಇಲ್ಲಿ ಹೂ ಇಟ್ಕಂದಿಲ್ಲ. ಅವು ಹೇಳೋದೆಲ್ಲ ಖರೆ ಅತ್ತಿ, ನಂಬ ನಮ್ಮ ಮಾತ. ಅವನ್ ಮಾತಲ್ಲ ಅಂದ್ರೆ ನನ್ನ ಮಾತರ ನಂಬ ನೀನು. ಅಪ್ಪ ನೀವು ಕೊಟ್ಟದ ರೊಕ್ಕನು ಮತ್ತೆ ಅವ್ರ ಕಡೆಗೆ ಇಸ್ಕೊಂಡದ್ ರೊಕ್ಕನು ಎಲ್ಲಾನು ತಗೊಂಡು ನಮ್ಮನ್ ಕೂಡ ಹಾಕಿ ಎಲ್ಲ ಹೋಗೇ ಬಿಟ್ಟ. ಊಟ ನೀರು ಇಲ್ದಂಗೆ 3 ದಿವಸ ಇದ್ವಿ ಅವ್ವ ನಾನು ಕೂಡ.
ಎಂಥ ಲುಚ್ಚ ಲೋಪರ್ ಅದ ಅವನು. ತೀರಾ ತಾಯಿ ಮಗಳನ್ನ ಕೂಡ ಹಾಕಿ ಹೊಕ್ಕನ ಅಂದ್ರೆ ಅವ್ನಿಗೆ ಅಷ್ಟು ಕಬರ್ ಇರಲಿಲ್ಲ ಅಂತ ತನ್ನ ಹೆಂಡತಿ ತನ್ನ ಮಗಳು ಅನ್ನೋದು. ಇಂಥ ಚಂದಕ್ಕಾದ್ರೆ ಎದಕ್ಕೆ ಮದುವೆ ಮಾಡ್ಕೋಬೇಕು? ಎದಕ್ಕೆ ಇನ್ನೊಬ್ರ ಹೆಣ್ಮಕ್ಳು ಜೀವ ತಿನ್ಬೇಕು? ಕೈ ಬಿಟ್ಬಿಡ್ಬೇಕು. ಅವ್ರ ಮನ್ಯಾಗಾರ ಅವ್ರು ಇರ್ತಾರ. ಈ ನಮೂನಿ ಕೂಡ ಹಾಕಿ ಹೋದೆ ಅಂದ್ರೆ ಅವು ಬದುಕದೆ ಹೆಂಗ, ಕೂಳಿಲ್ದ ನೀರಿಲ್ದ?
ಯವ್ವ, ನನ್ನ ಮೊಮ್ಮಗಳು ಎಷ್ಟರ ಕಷ್ಟ ಸೋಸೈತೆ, ಇಷ್ಟು ಸಣ್ಣ ವಯಸ್ಕನ ಕೂಳಿಲ್ದ ನೀರಿಲ್ದ ಎಷ್ಟರ ಒದ್ದಾಡಿರ್ಬೇಕು ಜೀವ. ಕೈಕಾಲು ತೊಕೊಂಬರವ, ಏನಾರ ತಿನ್ನುವಂತ್ರಿ, ಆಮೇಲೆ ಮಾತಾಡುವಂತ್ರಂತ ಉಳ್ದದ್ದು.
ಅತ್ತಿಯರ, ಇಷ್ಟ್ ಜಲ್ದಿ ನಂಬಕ್ ಹೋಗ್ಬೇಡ್ರಿ ನೀವು ಆಕಿನ್ನ. ಹಗ್ರ ಇಲ್ಲ ಆಕಿ. ಈಕಿ ಈಗ ಏನೇನ್ ಕತ್ತಿ ಕಟ್ಟಿಗೆ ಬಂದಾಳನ ಯಾರಿಗೆ ಗೊತ್ತು? ಆ ಹುಡುಗಿನ ಹೇಳಕತೈತ್ ಬಿಡು. ಆಕಿಗೆ ಉಣ್ಣಾಕೇನ್ ಕೊಡ್ಬೇಡ ಅನ್ನಕತ್ತಿಲ್ಲ ನಾನು, ಕೊಡ್ರಿ. ಆದ್ರ ಇಷ್ಟಕ್ಕೊಂದು ನಂಬಿಕೆ ಚಲೋ ಅಲ್ಲ ನೋಡ್ರಿ ಭಾಗ್ಯನ್ ಮೇಲೆ.